ಏ ಬಿರವ್ವ, ಇವನ ಸುಮ್ಮನೆ ಬಿಡಬೇಡ, ಇವಂಗ ಚಂದಾಗ ಬುದ್ಧಿ ಕಲಸು. ಇಲ್ಲಂದ್ರೆ ಇವು ಹಿಂಗ ಮಾಡ್ಕೊಂತ ಹೊಕ್ಕಾನ. ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ನಾವು. ಹಂಗ ಬಿಟ್ರೆ ಇವರು ಹಂಗ ನನ್ನ ಹೊಕ್ಕಾರ ಮೆರ್ಕೊಂತ. ಇಂಥವ್ರಿಗೆ ನಾವು ಹಾದಿ ಬಿಡಬಾರ್ದು. ನೆನಪಿಟ್ಕೋ ಬೀರವ್ವ, ಹಾ ನೆನಪಿಟ್ಕೋ.
ನಾನು ಇಲ್ಲಿಂದ ಎಸ್ಕೇಪ್ ಆಗ್ಲೇಬೇಕೀಗ. ಇಲ್ಲ ಅಂದ್ರೆ ಇವ್ರು ನನ್ನ ಕೈಯ ಕಾಲ ಕಟ್ಟಿ ಹಾಕಿ ಗಿಡ ಕಟ್ಟಿ ಹಾಕಿ ಅಯ್ಯವ್ವಾ ಬಾರ್ಕೊಲ್ಲಿ ರಕ್ತ ಬರುವಂಗ ಹೊಡಿತಾರಂತ, ಅದ್ರಾಗ ಕುದಿ ಕುದಿ ಎಣ್ಣೆ ಒಚ್ತಾರಂತ, ಅದ್ರಾಗ ಖಾರ ಪುಡಿ ಹಾಕ್ತಾರಂತ. ಅಯ್ಯೋ ಶಿವನ, ಇದನ್ನೆಲ್ಲ ಕೇಳಿ ನಾನು ನಿನ್ನೆ ಇಲ್ಲಿ ಅದನಲ್ಲ, ನಾನು ನೀರ ಜಿಗಿದು ಬಿಡ್ತೇನೆ. ಹ್ಞೂ, ಪಟ್ಟಂತ ಜಿಗಿದು ಬಿಡ್ತೇನೆ. ಅಯ್ಯೋ ಅಯ್ಯೋ ಅಯ್ಯೋ, ನೀರ ಜಿಗಿದು ಬಿಟ್ಟವನ. ಅಯ್ಯೋ, ಯಾರು ಹುಡ್ಕೊಳಕ್ಕಾಗ್ಲಿಲ್ಲಲ್ಲ. ಈ ಬಡ್ಡಿ ಮಗ ಹೋಗ್ಬಿಟ್ಟಿವನು, ನೀರಾಗ ಹೋಗ್ಬಿಟ್ಟಲ್ಲ. ಏನು ಮಾಡೋದೀಗ? ನೀರಾಗ ನೋಡಿ ಹೆಂಗೆ ತಿಳ್ಕೊತ ಹೊಂಟಾನು. ಏ ನಿಂದ್ಕೋರೋ, ನಿಂದ್ರು, ನೀನು ಎಲ್ಲಿ ಹೋದ್ರು ಬಿಡಂಗಿಲ್ಲ ಅವ. ಈ ಊರಾಗಿಂದ ನೀನು ಎಲ್ಲಿ ಹೋದ್ರು ಬಿಡಂಗಿಲ್ಲ ಅವ.
ಅಯ್ಯೋ, ನೀನು ಬಿಡಬಾರ್ದು ಕಾಕವನ, ಹಿಡ್ಕೋಬೇಕಾಗಿತ್ತ. ಅಲ್ಲ, ಮುಂದೆ ಅಲ್ಲೇ ನಿಂತಿದ್ದಿ, ಹೆಂಗ್ ಬಿಟ್ಟೆ ಅವನ? ನೀರಾ ಜಿಗಿ ಮಠ ಏನು ಕಡೆ ನೋಡಾಕತ್ತಿದ್ ನೀನು? ಹಾ, ಎತ್ತರ ನೋಡ್ಕೊಂಡು ನಿಂತಿರ್ತೇನ? ಅಂಥವ್ರನ್ನ ಬಿಟ್ಟು ಹೆಂಗ? ಈಗ ನನ್ನ ಸೊಸಿ ಇನ್ನ ಇರವಾಳ. ಈ ಗೆದ್ಲಂದ್ರೆ ಏನಾರ ಆಗ್ತತೋ ಏನು ಮಾಡ್ತತೋ ಒಂದು ತಿಳಿದಂಗೆ ಆಗೈತೆ ನನಗೆ.
ಕಪ್ ಕಪ್ ನಮ್ಮ ಮೂರು ಹುಡುಗರಿಗೆಲ್ಲ ಫೋನ್ ಹಚ್ಚಿ ಹೇಳ್ತಾನ, ಹೇಳ್ಕೊಂಬರ್ರಿ ಮಗನೇ ಅವನ, ಎಲ್ಲಿ ಇದ್ರು ಅವ್ನು ಬಿಡ್ಬೇಡ್ರಿ ಅಂತೇಳಿ. ಹಾಂ.
ಅಲ್ವಾ ಬೀರವ್ವ, ಈ ಎಬಿಸಿ ನೋಡ ನಿನ್ನ ಸೊಸಿನ, ಹೇಳವಾಳು ಸತ್ಕಿತ್ ಹೋಗ್ಯಾಳ ನೋಡ್ ಮತ್ತೆ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಇವತ್ತಿಂದ ನೋಡ್ರಿ, ಅಂದರೆ ನಿನ್ನೆ ಎಪಿಸೋಡು 200 ಆಗೋಯ್ತು. 200 ಎಪಿಸೋಡು ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕತೆ ಓಡಿದೆ. ಪ್ಲೀಸ್ ಎಲ್ರದ್ದು ಸಪೋರ್ಟು ಇದೇ ರೀತಿ ಇರಲಿ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮ ಮೇಲೆ ಇದೇ ರೀತಿ ಇರಲಿ. ನನಗಂತೂ ತುಂಬಾ ಖುಷಿ ಆಯಿತು 200 ಎಪಿಸೋಡ್ ಓಡಿದೆ ಅಂತ ಹೇಳಿ. ನಿಮ್ಗೆ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಇನ್ನೂ ಜಾಸ್ತಿ ವ್ಯೂಸ್ ಬಂದರೆ ಇನ್ನೂ ತುಂಬ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇನ್ನೂ ಬರ್ಬರ್ತಾ ಬರ್ಬರ್ತಾ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಇರೋ ಹಾಗೆ ನಾನು ಈ ಕಥೆನ ತೊಗೊಂಡು ಬರ್ತೀನಿ. ಸೊ ಹಾಗೆ ಇನ್ನೊಂದೇನು ಅಂತಂದರೆ, ನಿಮ್ಮ ಸಪೋರ್ಟು ಯಾವಾಗಲೂ ನನ್ನ ಮೇಲೆ ಇದೇ ರೀತಿ ಇರಲಿ. ಏನಿಲ್ಲ ಅಂದರೂ ಒಂದು 2000ರಿಂದ 3000ವರೆಗೂ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಜಾಸ್ತಿ ವ್ಯೂಸ್ ಬಂದಟ್ಟು ನನಗೂ ಇನ್ನೂ ಜಾಸ್ತಿ ಕತೆಗಳನ್ನ ತೊಗೊಂಬರ್ಬೇಕು. ನೀವೇ ಹೇಳಿ ಇನ್ನು ನೆಕ್ಸ್ಟ್ ಕತೆ ಯಾವ ರೀತಿ ಬರಬೇಕು, ಹೇಗಿರಬೇಕು ಅನ್ನೋದನ್ನು ಕೂಡ ಹೇಳಿ. ಇದ್ರ ಜೊತೆಗೆ ಆ ಕತೆನೂ ಕೂಡ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಸೊ ಎರಡು ಕತೆನ ಮಾಡ್ತೀನಿ, ಎರಡು ಕತೆಗೂ ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿನಿ. ಯಾವುದೋ ಒಂದು ಕತೆನ ನಾನು ಹೊಸದಾಗಿ ಮಾಡ್ತಿದ್ನಲ್ಲ, ಆ ವಾರ್ಗಿತ್ತಿಯರ ಜಂಜಾಟದ ಕತೆ, ಅದು ಕೂಡ ಇನ್ನು ಮುಂದೆ ಬರುತ್ತೆ. ಸೊ ಅದನ್ನೂ ನೀವು ಇದೇ ರೀತಿ ಸಪೋರ್ಟ್ ಮಾಡಿ ನೋಡ್ತೀನಿ ಅನ್ನೋದಾದರೆ ನಾನು ಹಾಕ್ತೀನಿ. ಯಾರೆಲ್ಲ ನೋಡ್ತೀನಿ ಅಂತ ಹೇಳ್ತೀರೋ ಅವರೆಲ್ಲ ಕಮೆಂಟ್ ಮಾಡಿ. ಜಾಸ್ತಿ ಕಮೆಂಟ್ ಬಂದರೆ ಅದನ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ.
ರಾಜಿ, ಏ ರಾಜಿ, ರಾಜಿ, ಏ ಎದ್ದೇಳೆ, ಎದ್ದೇಳು. ಏನು ಜೀವಂತ ಅದು ಏನು ಸತ್ಯ ಸತ್ತಿಗಿತ್ತು ಹೋದ್ರೆ ಮನ್ನಾರ ಮಾಡಿವ ಕಡೆ. ನಿನ್ನಿಂದ ಸಾಕಾಗಿತ್ತು ನಮಗೆ. ಆ ಯಾವಂದು ಹಾಳಾದವನ ಕೈಯಿಂದ ಬಾಯಿ ಬಾಯಿ ಹಚ್ಚಿಸ್ಕೊಂಡ ನೆನ ಬಿಡಾಡಿ ತಂದ ಕಾಸ. ನೀನು ನೋಡಿದ್ರೆ ಮೈ ಎಲ್ಲ ಉರಿಯತತಿ. ಅವ್ನು ಹೊಡಿಬೇಕು, ನಿನ್ನ ಹೊಡಿಬೇಕು, ನನಗೆ ಒಂದು ಗೊತ್ತಾಗವಲ್ತು. ಅಲ್ಲ, ನೀ ನೀರಾಗ ಬಿದ್ರ ಅವ್ನು ನಿನ್ನ ಬಾಯಿಗೆ ಬಾಯಿ ಹಚ್ಚಿ ನೀರು ತೆಗಿಯಂತದ. ಅವ್ನು ಏನಿದಿತ್ತು ಹಲ್ಕಟ್ ಬಾಡಂದ? ಹಾಂ, ಅವಂಗೇನಿದಿತ್ತು ಅಂತಾನ ಒಂದು ತಿಳಿದಂಗೆ ಆಗೈತೆ ನನಗೆ. ಆದ್ರೆ ನೀ ನೋಡಿದ್ರೆ ಹಿಂಗೆ ಬಿದ್ದು ಬಿಟ್ಟಿದ್ದಿ ದೇವ್ ಬಿದ್ದಂಗ. ಇನ್ನ ಹೇಳುವಾಲಿ, ನನಗೆ ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ಏನು ಮಾಡ್ಬೇಕು ದೇವ್ರ, ನಾನು ಒಂದು ತಿಳಿದಂಗೆ ಆಗ್ಬಿಟ್ಟತಿ. ಈಗ ನೋಡ್ರಿ ಕಣ್ಣು ಬಿಡುವಾಳು, ಸತ್ಕಿತ್ತು ಹೋಗ್ಯಾಳು, ಒಂದು ತಿಳಿದಂಗೆ ಆಗೈತಿ. ಸತ್ತಾಳು ಬದುಕ್ಯಾಳು ನೋಡೋನು ಮೂಗ್ ಹಿಡ್ದ ಸತ್ರ ಕಡೆ ಮನ್ನಾರ ಮಾಡಿರಾತ ಕಡೆ. ಈಕಿನಿಂದ ಮನಿ ಮಾನ ಮರ್ಯಾದೆ ಎಲ್ಲ ಹೊಂಟು ಬಿಟ್ಟತಿ. ಅಲ್ಲಿ ಬಿರೋಣ ಒಂದು ಮಾತು ಹೇಳ್ತಾನೋ, ಹಿಂಗೆ ಹೇಳ್ತಾನಂತೆ ತಪ್ಪು ತಿಳ್ಕೊಬೇಡ. ನೋಡು, ಅಕ್ಕಿ ಈಗ ಹ್ಞೂ ಅವನು ಮುತ್ತು ಕೊಟ್ಟಾನ, ಹ್ಞೂ ಬಾಯಿಂದ ನೀರು ತೆಗೆದ್ರೇನ ಕೊಟ್ರಿನ ಎಲ್ಲ ಬಂದಲ್ಲ. ಅದಕ್ಕೆ ನಿನ್ನ ಮಗಗೆ ಹೆಂಗೋ ಇನ್ನೊಂದು ಮದುವೆ ಮಾಡಿಲ್ಲ. ಹ್ಞೂ ಮದುವೆ ಮಾಡಿದ್ಯಾ, ಮದುವೆ ಈಕಿನ ಯಾಕ್ಲಿ ಇವಂಗ ಗಂಟೆ ಹಾಕಿಬಿಡು ಸುಮ್ಮನೆ. ಇಬ್ಬರಾಗ ಒಬ್ಬರು ಇರ್ತಾರಲ್ಲ, ಈಕಿನ ಮಾಡ್ತಿದಿ. ಆಕೆ ನೋಡಿದ್ರೆ ಹೆಂಗೋ ನಿಮ್ಮ ಅಣ್ಣನ ಮಗಳ, ಮತ್ತು ಈಕಿ ಯಾರಾಗೇನೋ ಏನೋ ಗೊತ್ತಿಲ್ಲ ನಿನಗಂತೂ. ಈಕಿನ ತೊಗೊಂಡು ಹೋಗಿ ಅವ್ನು ಕಟ್ಟಿ ಹಾಕ್ಬಿಡು, ಹೆಂಗೋ ಹಾಳಾಗಿ ಹೋಗಾರ. ನಿನ್ನ ಮನೆ ಮನ ಮರ್ಯಾದೆ ಉಳಿತೈತಿ. ಇಲ್ಲ ಅಂದ್ರೆ ಊರ ಮಂದಿಗೆಲ್ಲ ಗೊತ್ತಾಗಿ ನಿನ್ನ ಮನೆ ಮಾನ ಮರ್ಯಾದೆ ಚೀತು ಹಾಕ್ತಾರ ನೋಡ್ಲಿ. ಏನು ಮಾಡ್ತಿದ್ದಿ ನಿನಗೆ ಬಿಟ್ಟಿರೋದ್ವಾ, ನಾವೇನು ಹೇಳೋದು ಹೇಳಿದವು. ಇದ್ರ ಮ್ಯಾಗ ನಿನ್ನ ಇಷ್ಟವ, ನಾವಂತೂ ಏನೋ ಜಾಸ್ತಿ ಮಾತಾಡಕ್ಕೂ ಹಂಗಿಲ್ಲ. ಏನು ಮಾತಾಡಿದ್ರು ಮತ್ತೆ ನಮ್ದು ತಪ್ಪಂತಾರು, ಹಿಂಗಂದ್ರು ತಪ್ಪಂತಾರು, ಹಿಂಗಂದ್ರು ತಪ್ಪಂತಾನು. ಏನಂತೀವ ಸರಸ, ನೀನು ಏನಾರ ಹೇಳು ಒಂದಿಟ, ಬಾಯಿ ಮುಟ್ಕೊಂಡು ನಿಂತು ಬಿಟ್ಟಿದಿ. ಏನಾರ ಒಂದು ಮಾತು ಹೇಳು, ಅಕ್ಕಂಗೆಲ್ಲ ಆಗ್ಬೇಕು ನಾವು. ನೋಡಿದ್ರೆ ನೀನು ಬಾಯಿ ತಕೊಂಡು ನಿಂತು ಬಿಟ್ಟಿದೀವ, ಏನು ಹೇಳಾಕವಲ್ಲಿ. ಅಯ್ಯೋ ನಾನೇನು ಹೇಳುವ, ನಾನು ಹೇಳ್ತೀನಿ ಬಿಡು. ಆದ್ರೆ ಎಲ್ಲಿ ಒಂದು ಮಾತಾಡಿದ್ರು ಒಂದು, ಒಂದು ಮಾತಾಡಿದ್ರು ಒಂದು ತಪ್ಪಾಕತಿ. ಅದಕ್ಕೆ ಏನಾರ ಮಾಡವಾಳ ನಂಬಿರೋ ಅಕ್ಕಗ ಬಿಟ್ಟ ನಾನು ಏನು ಹೇಳಂಗಿಲ್ಲವ. ಹಿಂದಾಗಡೆ ಯಾಕೆ ಮತ್ತೆ ಸುಟ್ಟಿ ಬಳಸಿಲ್ಲ ಅಂದ್ಬಿಟ್ಟ ಅದೇನಂತಾರಲ್ಲ, ಕೊಂಕಂಕೇರಿದ ಮೈಲಾರ ಅಂತ ಕೇಸ ಹಂಗೆ ನಮ್ಗೆ ಸುಟ್ಟಿ ಬಳಸಿ ಬಿಟ್ಬಿಟ್ಟ ನಮಗೆ ಬರ್ತಾಳ ಮತ್ತೆ ಇರುವಾತ. ಆಕಿ ಮನೆ ವಿಷಯ ನಮಗೆ ಎದಕ್ಕೆ ಬೇಕು, ನಾನಂತೂ ಬರ್ತನಂಗಾರ. ಇಲ್ಲ ಇಲ್ಲ, ಉಸಿರಾಡಕತ್ತಾಳೆ ಉಸಿರಾಡಕತ್ತಾಳೆ, ನಿಂದ್ರಿ, ಎದಕ್ಕೆ ಹೋಗತ್ತಿದ್ದಿ? ನೋಡೋದು ಏನಾರ ಯೋಚನೆ ಮಾಡೋನು. ಅವ ನೋಡ್ರ ಅಣ್ಣ ಆ ಕಡೆ ಹಿಡ್ಕೊಂಬರಕ್ ಹೋದ. ತಡಿ ತಡಿ, ಎಬ್ಸನು ಒಂದಿಟ. ರಾಜಿ, ಏ ರಾಜಿ, ರಾಜಿ, ಎದ್ದೇಳೆ, ಎದ್ದೇಳು, ಎದ್ದೇಳ ಆ ಕಡೆ, ಹಾಳಾದಕಿನ ಎದ್ದೇಳು. ಹಾ, ನೀನ್ ಸೊಸಿ ಕಂಡುಬಿಟ್ಲಲ್ಲಿ. ಇಷ್ಟೊತ್ತನ ಬಿಡ್ದಕ್ಕಿ ಹೀಗೆ ಬಿಟ್ಲು. ಕೆಮ್ಮಿ ಕೆಮ್ಮಿ ಎತ್ತರ ಆಗ್ಬಿಡ್ತು ಏನು? ನಿನ್ ಧ್ವನಿ ಕೇಳಿ ನನಗೆ ಪಟಕ್ನ ಗಾಬರಿದಾಗ ಎದ್ದು ಬಿಟ್ಲು ಏನು? ಇವ್ ರಾಜಿ, ಹೆಂಗದಿವ, ಆರಾಮದೇನ? ಅಲ್ಲ, ನಿನಗೇನಾಗಿತ್ತು ನೀರಿಗೆ ಬೀಳುವಂತದ? ಯಾಕೆ ಬಂದು ನೀರಿಗೆ ಬಿದ್ದಿ? ಅಲ್ಲ, ನಿಮ್ಮತ್ತೆ ಮನೆ ಮಾನ ಮರ್ಯಾದೆ ಏನಾಗಬೇಡ. ನೀನು ನೀರಿಗೆ ಬಿದ್ರೆ ಹೇಳ ಹೇಳ ಮೇಲೆ ಹಗುರ ಎದ್ದು ಕುಂದ್ರೆ ಒಂದಿಟ್ಟ ಮೊದಲ. ನಂಗೆ ಏನಾಯ್ತು? ನಾನು ಯಾಕೆ ಇಲ್ಲಿ ಬಂದೀನಿ? ನಾನು ಯಾಕೆ ನೀರನ್ನ ಬಿದ್ದೀನಿ? ನಾನು ಹಿಂಗೆ ಬಿದ್ದನು? ನೀವು ನೋಡಿದ್ರೆಲ್ಲ ಸಿಟ್ಟಿನ ಮುಖ ಮಾಡ್ಕೊಂಡು ನಿಂತೀರಿ. ಏನಾಯ್ತು ಅತ್ತಿ? ನನಗೆ ಒಂದು ಗೊತ್ತಾಗ್ವಲ್ದು. ನನ್ನನ್ನು ಗೀತಾ ಇಲ್ಲಿಗೆ ದರ ದರ ಹೇಳ್ಕೊಂಡು ಕಸ ಬಂದ್ಲು. ನಾನು ಎಷ್ಟು ಬೇಡ ಬೇಡ ಅಂದ್ರೂ ಕೈ ಹಿಡಿದ ಹಂಗೆ ಹೇಳ್ಕೊಂಡು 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 ಬಂದ್ಲು. ನೋಡಕ್ಕೆ ಹೇಳ್ಕೊಂಡ್ ಬಂದಿದ್ದ ಸೀರೆ ಎಲ್ಲನೂ ಹರಿದು ಹೋಗ್ಬಿಟ್ಟೈತಿ. ನಾನು ಹೇಳಿದ್ರು ಕೇಳ್ದ ಹಂಗೆ ಹೇಳ್ಕೊಂಡ್ ಬಂದ್ಲು. ನಾನು ಏನು ತಪ್ಪು ಮಾಡೇನಂತ ಗೊತ್ತಿಲ್ಲ, ಹೇಳ್ಕೊಂಡಾಕಿನ ಬಂದ್ಲು. ಅದು ಹೇಳ್ಕೊಂಡು ಬಂದ ಕಾಸ ಮತ್ತು ನಾನು ಈ ಕೆರೆಯಾಗ ಒಗದಾಕಿನ ಅಂದ್ರೆ ಓಡ್ ಹೋಗ್ಬಿಟ್ಲು. ನಿಂತ್ಕೊಂಡು ನಕ್ಕ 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 ಓಡ್ ಹೋಗ್ಬಿಟ್ಲು. ನನಗೆ ಭಯ ಆಗಿ ನಾನು ಚೀರಿನಿ, ಯಾರೂ ಬರಲಿಲ್ಲ, ಇಲ್ಲಿ ಯಾರೂ ಇರಲಿಲ್ಲ, ನಾನೊಬ್ಳ ಇದ್ನಿ. ನನಗೆ ಭಾಳ ಭಯ ಆಯಿತು, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟು ಭಯ ಭಯ ಆಯಿತು ನನಗೆ.
ಯಾಕತ್ತಿ ನೀವು ಹಿಂಗೆ ನೋಡಕತ್ತೀರಿ ನನ್ನ? ನಾನೇನು ಮಾಡಿಲ್ಲ ಅತ್ತಿ, ನಾನೇನು ಮಾಡಿಲ್ಲ. ನೀ ಏನು ಮಾಡೋದಲ್ಲ ಹುಚ್ಚುಮುಳ. ಅವನು ರಮ್ಯಾ ನಮ್ಮ ಮನೆ ಕೆಲಸದವ, ನಿನ್ನ ಬಾಯಿ ಬಾಯಿಗೆ ಹಚ್ಚಿ ನೀರು ತೆಗಿತಿದ್ದ ಹುಚ್ಚುಮುಳ. ನೀನೇನು ಮಾಡಾಕತ್ತಿದ್ದಿ? ನಿನಗೆ ಯಾವ ಇಲ್ಲಿ ಬಂದು ಸಾಯಿ ಅಂದ? ಹಾ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟಲ್ಲೇ ನೀನು. ಅಯ್ಯೋ ಹಾಳಾದಾಕಿನ, ಎಲ್ಲಿಂದ ಬಂದ ಮನೆ ಸೇರ್ಕೊಂಡಿದ್ದಿಲ್ಲ ನೀನು? ಸತ್ತರ ಸಾಯ್ಬೇಕಲ್ಲೋ, ನೀರ್ನ್ಯಾಗ ಬಿದ್ದು ಸತ್ತಿದ್ದಿ, ಯಾಕಾರ ಉಳಿತಿ ನೀನು? ಹಾ, ಬಾಡ್ಕೋ ತಂದ ನಿನ್ನ ನೀರು ತೆಗೆದ ನೀನು ಬದುಕಿಸಿಬಿಟ್ಟ. ಸತ್ತಿದ್ರೆ ಹೆಂಗೋ ಸತ್ತಾಳ ಅಂತ ಹೇಳಿ ತಲೆ ಮ್ಯಾಲ ನೀರು ಹಾಕೋತಿದ್ದು. ಈಗ ನೋಡಿದ್ರೆ ನಾವು ಏನು ಮಾಡೋಣ? ಹಾ, ಏ ಸರೋಜ, ಏ ಈಗಿನ ಭೀಮವ್ವ, ಈಗಿನ ನೀರಿಗೆ ತಳ್ಳಿ ಬಿಡು ಬರ್ರಿ ನಾವ. ಸತ್ತು ಸಾಯ್ವಾಳ ಪೀಡ. ಈಗಿನಿಂದ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೊಂಟು ಬಿಡ್ತ, ಯವ್ವ ಹೊಂಟು ಬಿಡ್ತ. ಏನು ಮಾಡೋದ ಭೀಮವ್ವ, ಸಾಕಾಗೈತೆ ನನಗೆ ಇಂಥ ಸೊಸಿ ಸಲುವಾಗಿ. ಏನು ಮಾಡೋದ? ಏನು ಹೇಳಾಕ್ತೀರಿ ಅತ್ತೆ? ಆ ರಮೇಶ ನನ್ನ ಬಾಯಿ ಬಾಯಿ ಇಟ್ಟು ನೀರು ತೆಗೆದ್ನ. ಅಯ್ಯೋ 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 ಶಿವನೇ, ಅಯ್ಯೋ ದೇವ್ರೇ, ಏನಪ್ಪ ಮಾಡಿದೆ ನೀನು? ನನ್ನ ಜೀವನ ಯಾಕೆ ಹಿಂಗೆ ಹಾಳು ಮಾಡಾಕತ್ತಿ ನೀನು? ನಾನು ಏನಂತ ತಪ್ಪು ಮಾಡೀನಿ? ಅಯ್ಯೋ ಶಿವನೇ, ನಾನು ಆ ಕಡೆ ಸತ್ತಾರ ಸಾಯ್ಬೇಕು, ಸುಮ್ಮ ಬದುಕಿದ್ದೀನಿ. ಅತ್ತಿ, ಇದ್ರಾಗ ನಂದು ಏನು ತಪ್ಪಿಲ್ರಿ ಅತ್ತಿ. ನನಗೆ ಅವ ಏನು ಮಾಡಿದಂತನೂ ಗೊತ್ತಿಲ್ರಿ. ನಿನಗೆ ಗೊತ್ತಿಲ್ಲ ಊರ್ ಬಿತ್ರಿ, ನಾವು ನೋಡಿವಲ್ಲ ನಮ್ಮ ಕಣ್ಣಾರೆ, ನಾನು ನೋಡಿದ್ನಲ್ಲ. ನೀನು ಹಾಳಾದಾಕಿನ ನನ್ನ ಮಗಗ ಮೋಸ ಮಾಡಾಕತ್ತಿಲ್ಲ ನೀನು ಮೋಸಗಾತಿ. ಎಲ್ಲಿಂದ ಇದಿ ಆಗಿದ್ನಿ ನನ್ನ ಮಗಗ? ಬರ್ಲಿ ಅವ್ನು ಸೌಮ್ಯ ಬರ್ಲಿ, ಅವ್ನಿಗೆ ಹೇಳಿ ನಿನಗ ಬಿಡುಗಡೆ ಕೊಡಿಸ್ತಾನ ನಾನು. ನೀನೆಲ್ಲರ ಹಾಳಾಗಿ ಹೋಗು, ನೀ ನಮ್ಮ ಮನೆಗೆ ಬ್ಯಾಡ. ನೀ ಯಾವನಾರ ಮದುವೆ ಆಗು, ಹೆಂಗಾರ ಇರು, ಹೆಂಗಾರ ಸಾಯಿ, ನೀ ನಮ್ಮ ಮನೆಗೆ ಬ್ಯಾಡ. ನಾ ಬಿಡುಗಡೆ ಕೊಡ್ಸಾಕೆ ಅಂದ್ರೆ ಬಿಡುಗಡೆ ಕೊಡ್ಸಾಕಿ. ಏನಂತೀವ ಭೀಮವ್ವ? ಹೌದ್ವಾ? ಮತ್ತೆ ಅದು ಕರಿಣನ ಐತಿ ಅಲ್ಲ. ಈಗ ಆಕಿ ಗಂಡ ಬಿಟ್ಟ ಈಗ ಬೇರೆದಾರ ಹಿಂಗೆ ಮಾಡ್ಯಾರಂದ್ರ ಅವಂಗ ಕೊಟ್ಟು ಮದುವೆ ಮಾಡೋಕೆ ಇನ್ನೇನು? ಮತ್ತೆ ಇನ್ನು ಅವ್ನು ಕೊಡ್ತಿದಿ, ಅವ ಮತ್ತೆ ಇನ್ನೊಬ್ಬಾಕಿ ನೋಡ್ಕೊಂತ ಹೋಗ್ತಾನೆ. ಮತ್ತೆ ಮದುವೆ ಆಗೈತಿನ? ಮದುವೆ ಆದ್ರೆ ಆಗತ್ತು, ಹಾಳ ಹೋಗಲ್ಲ ಕಡೆ. ನಿನಗೇನು ಮಾಡಿಕೊಟ್ಟು ಬಿಡು. ಹಾಂ, ಅವಂಗ ಹೆಂಗಿರ್ತಾನ ನೋಡುನು ಅನ್ಲ. ಕುಣ್ಕಾಲ್ಗಪ್ಪ ಹೆಂಡತಿ ಇಟ್ಕೊಂಡು ಇನ್ನೊಂದು ಹುಡುಗಿಗೆ ಹಿಂಗೆ ಮಾಡ್ಬೇಕಂತ ಗೊತ್ತಾಗಲ್ಲ ಹಿಂಗ. ಬರ್ಲಿ ಅವ್ನು ಬರ್ಲಿ, ಕರ್ಕೊಂಬರಕ್ಕೆ ಹೋಗ್ಯಾರ ಊರ ಮಂದಿಲ್ಲ, ಕರ್ಕೊಂಬರೋಣ. ಇಲ್ಲಿ ತಾಳಿ ಕಟ್ಟಿಸಿ ಕಳಿಸ್ಬಿಡ ಕಡೆ. ಹೆಂಗಾರ ಹಾಳ್ಬಾವಿ ಬಿದ್ದ ಸಾಯ್ವಾರ. ಅಯ್ಯೋ ಬೇಡ ಅತ್ತಿ, ಬೇಡ, ನನಗೆ ಅಂದ್ರೆ ಇಷ್ಟ ಇಲ್ಲ. ನಾನು ಇವ್ರನ್ನ ಬಿಟ್ಟ ಯಾರನ್ನೂ ಮದುವೆ ಆಗಂಗಿಲ್ಲ. ನೀವು ಬಿಡುಗಡೆ ಕೊಡ್ತಾರಲ್ಲ, ಆಯಿತು ಬಿಡುಗಡೆ ಕೊಟ್ರೆ ನಾನು ಹಿಂಗೆ ಸಾಯ್ತನ ಹೊರತು ನಾನಂತ ಅವನ್ನ ಮದುವೆ ಆಗಂಗಿಲ್ಲ. ನೀವು ಅವನ್ನ ಕೊಟ್ಟು ನನಗೆ ಮದುವೆ ಮಾಡಕ್ಕೆ ಹೋಗ್ಬೇಡ್ರಿ ಆಂಟಿ. ಇವಾಗ ಹೇಳಾಕತ್ತನ್ನ ಚಿಗವ್ವ, ನನಗೆ ಬೇಡ ಸ. ನೀವು ಸುಮ್ಮನೆ ಅದು ಇದು ನನಗೆ ಎಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಅವೇನು ಮಾಡ್ಯಾರ ಬಿಟ್ಟಾರ ನೀವು ನೋಡ್ರಿ, ನಾನು ನೋಡಿದ್ದೇನೆ. ಹಾಂ, ನಾನು ನೋಡಿದ್ದೇನೆ. ಅವನು ಬರಲಿ, ಅವನ ಕಪಾಳಕ್ಕೆ ಒಂದು ನಾಲ್ಕು ಹೊಡೆದ ಕೇಳ್ತಾನೆ ಅವ್ನಿಗೆ, ಈ ರೀತಿ ಹೆಂಗೆ ಮಾಡಿದ್ ನೀನು, ಹೆಂಗೆ ಮಾಡಿದಿ ಅಂತ ಕೇಳ್ತಾನೆ. ಅವ್ನು ಹೇಂತಿ ನೋಡಿದ್ರೆ ನನ್ನ ಬಂದ ಕೆರೆಗೆ ಹೋಗಿತ್ತಾಳು, ಇವು ಬಂದು ನೋಡಿದ್ರೆ ನನ್ನ ಕಾಪಾಡೋಂಗೆ ನಾಟಕ ಮಾಡ್ತಾನು. ಏನು ಎಲ್ಲರೂ ಸೇರಿ ಇಲ್ಲಿ ಆಟ ಆಡಕತ್ ಬಿಟ್ಟಾರು, ನನ್ನ ಜೀವನನ ಹಾಳು ಮಾಡಕತ್ ಬಿಟ್ಟಾರು, ನನ್ನ ಗಂಡನ ಜೊತೆ ಚಂದಾಗ ಜೀವನ ಮಾಡಿದಿರ ಮಾಡಕತ್ತಾರು. ಯಾಕೆ ದೇವ್ರು ನನಗೆ ಇಂಥ ಶಿಕ್ಷೆ ಕೊಡತ್ತಿದ್ದಿ, ಯಾಕೆ ಹಿಂಗೆ ಕೊಡಕತ್ತಿದ್ದಿ? ಒಂದ್ಸರಿ ಒಂದು ಆಟ, ಒಂದ್ಸರಿ ಒಂದು ಆಟ, ಯಾಕೆ ಹಿಂಗೆ ಆಡಕತ್ತಿ ನನ್ನ ಜೀವನದಾಗ? ಸಾಯ್ಬೇಕನ್ಸಿದ್ರೆ ಒಂದೇ ಸರಿ ಸಾತ್ ಬಿಡಬೇಕು. ಹಿಂಗೆ ಒದ್ದಾಡಿ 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 ಸಾಯೋಕ್ಕಿಂತ ಒಂದೇ ಸರಿ ಸಾಯ್ಬೇಕು ದೇವ್ರ, ಒಂದೇ ಸರಿ ಸಾಯ್ಬೇಕು. ನನಗೆ ಯಾಕೆ ಇಷ್ಟು ಚಿತ್ರಹಿಂಸೆ ಕೊಡಕತ್ತಿದ್ದೆ ದೇವ್ರ, ನೀನು ಯಾಕೆ ಇಷ್ಟು ಕೊಡತ್ತಿದ್ದೆ ಹೇಳು ದೇವ್ರ, ಹೇಳು.